ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ನಂಬಿಕೆಯ ಪರೀಕ್ಷೆ. ಅದಕ್ಕೆ ಆಧಾರವಾಗಿ ಒಂದು ಪೇತ್ರನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಏಳನೆಯ ವಚನ. ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ನೋಡ್ರಿ, ಇಲ್ಲಿ ಓದಿದ ವಾಕ್ಯದಲ್ಲಿ ನೋಡ್ತೇವೆ, ಅಮೂಲ್ಯವಾಗಿರುವಂಥ ನಿಮ್ಮ ನಂಬಿಕೆಯು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವಿಧದಲ್ಲಿ ನಂಬಿಕೆ ಇದೆ. ಕೆಲವರಿಗೆ ನಂಬಿಕೆ ಚಿಕ್ಕದಾಗಿರ್ಬೋದು, ಕೆಲವರಿಗೆ ದೊಡ್ಡದಾಗಿರ್ಬೋದು. ಒಟ್ಟಾರೆಯಲ್ಲಿ ಹೇಳಬೇಕಾದ್ರೆ ನಂಬಿಕೆ ಎಲ್ಲರ ಜೀವಿತದಲ್ಲಿ ಇರುತ್ತದೆ. ಆದರೆ ಕೆಲವು ಸಾರಿ ನಮ್ಮ ನಂಬಿಕೆಗಳು ಪರೀಕ್ಷೆಗೆ ಒಳಪಡುತ್ತದೆ. ಆ ಸಮಯದಲ್ಲಿ ನಾವೇನು ಮಾಡಬೇಕಂದ್ರೆ ಸೋತು ಹೋಗಬಾರ್ದ್ರಿ, ದೇವರನ್ನು ಇನ್ನೂ ಗಟ್ಟಿಯಾಗಿ ಆತುಕೊಳ್ಳಬೇಕು. ಸಾವಿರದ ಎಂಟುನೂರ ಮೂವತ್ತೊಂದನೇ ವರ್ಷ ಮಾರ್ಚ್ ಏಳನೇ ತಾರೀಕು ಜಾರ್ಜ್ ಮುಲ್ಲರ್ ಅವರ ಜೀವನದಲ್ಲಿ ಒಂದು ಶೋಧನೆಯ ದಿನ. ಅವರು ಒಂದು ದೊಡ್ಡ ಅನಾಥಾಶ್ರಮವನ್ನು ನಡೆಸ್ತಾ ಇದ್ರು. ಅವರಿಗೆ ಬಹಳ ಅಗತ್ಯತೆ ಇತ್ತು. ಒಂದು ದೊಡ್ಡ ಮುಖ್ಯವಾದ ಒಂದು ಅಗತ್ಯತೆ, ಅವಶ್ಯಕತೆ ಇತ್ತು. ಆ ಅವಶ್ಯಕತೆ, ಅಗತ್ಯತೆಯ ಆ ಚಿಂತೆ ಅವರನ್ನು ಬಹಳ ಚಿಂತಾ ಭ್ರಾಂತಕ್ಕೆ ತಳ್ಳಿಬಿಡ್ತು. ಆ ಅದನ್ನೇ ಯೋಚಿಸುತ್ತಾ ಇರುವಾಗ ಸೈತಾನನು ಅವರ ಬಳಿ ಬಂದು, ಜಾರ್ಜ್ ಮುಲ್ಲರ್, ನೀ ನೋಡು, ಏನು ಮಾಡ್ತೀಯ, ಎಷ್ಟು ದೊಡ್ಡ ಅಗತ್ಯತೆ ಇದೆ, ಇದು ಹೇಗೆ ಸಾಧ್ಯ, ಆ ನಿನಗೆ ಇದೆಲ್ಲ ನಡೆಯೋದಿಲ್ಲ, ನಿನ್ನ ಜೀವನ ಏನಾಗತ್ತೆ ಎಂಬುದಾಗಿ ಒಂದು ಪರಿಹಾಸ್ಯ ಮಾಡುವ ಗೇಲಿಯ ರೀತಿಯಲ್ಲಿ ಸೈತಾನನು ಮಾತನಾಡ್ತಾ ಇದ್ದ ಅವರ ಮೈಂಡಲ್ಲಿ. ಆಗ ಅವರೆಲ್ಲ ಚಿಂತೆಯನ್ನು, ಭಾರವನ್ನು, ಅಗತ್ಯತೆಯನ್ನು ದೇವ ಸಮ್ಮುಖದಲ್ಲಿ ಇಳಿಸಿ ಪ್ರಾರ್ಥನೆ ಮಾಡಿ ನಂಬಿಕೆಯಿಂದ ಹೇಳಿದ್ರಂತೆ, ನನ್ನ ಅಗತ್ಯತೆಗಳನ್ನು, ನನ್ನ ಅವಶ್ಯಕತೆಗಳನ್ನು ದೇವರು ಸಂಧಿಸುತ್ತಾರೆ. ದೇವರು ತನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ನನ್ನ ಎಲ್ಲ ಕೊರತೆಗಳನ್ನು ನೀಗಿಸುತ್ತಾರೆ ಎಂಬುದಾಗಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ ಮುಗಿಸಿ ಎದ್ದರಂತೆ. ಆಗ ಅವರ ಮನಸ್ಸಿನಲ್ಲಿ ಒಂದು ದೊಡ್ಡ ಸಮಾಧಾನವನ್ನು ಅನುಭವಿಸಿದರು. ಅವತ್ತು ಬೆಳಗಾಗುವುದಕ್ಕಿಂತ ಮುಂಚೆ ಒಬ್ಬರು ಯಾರೋ ದೇವರಿಂದ ಪ್ರೇರಿಸಲ್ಪಟ್ಟಂಥ ಒಬ್ಬ ದೊಡ್ಡ ಒಬ್ಬ ಸಾಹುಕಾರ, ಐಶ್ವರ್ಯವಂತನು, ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಬಂದು, ಜಾರ್ಜ್ ಮುಲ್ಲರ್ ಅವರೇ, ಇದು ನಿಮ್ಮ ಸೇವೆಗೆ ಎಂಬುದಾಗಿ ಕೊಟ್ರಂತೆ. ಅದನ್ನು ಮಾರಿ ಅದರ ಬಂದಂಥ ಹಣವನ್ನು ನೋಡಲಿಕ್ಕೆ ಅವರಿಗೆ ಎಷ್ಟು ಅಗತ್ಯತೆ ಬೇಕಾಗಿತ್ತೋ, ಅವಶ್ಯಕತೆ ಬೇಕಾಗಿತ್ತೋ ಅಷ್ಟು ದುಡ್ಡು ಹಣ ಅವರಿಗೆ ಸಿಕ್ತಂತೆ. ನೋಡ್ರಿ, ಸೈತಾನನು ಬಂದು ಸವಾಲಾಗ್ದ, ಹೇ ನೀನು ಇಷ್ಟು ಅವಶ್ಯಕತೆ ಇದೆಯಲ್ವಾ, ಅಗತ್ಯತೆ ಇದೆಯಲ್ವಾ, ಹೇಗೆ ಸಂಧಿಸ್ತೀಯ? ಆದರೆ ಸೈತಾನನ ವಿರೋಧವಾಗಿ ಅವರು ಉಪಯೋಗಿಸಿದಂಥ ಒಂದೇ ಒಂದು ಆಯುಧ ಯಾವುದು ಗೊತ್ತಾ? ನಂಬಿಕೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ಕೂಡ ದೊಡ್ಡ ದೊಡ್ಡ ಅಗತ್ಯತೆಗಳು ಇರಬಹುದು, ಸಾಲಗಳು ಇರಬಹುದು, ಕೊರತೆಗಳು ಇರಬಹುದು. ಸೋತು ಹೋಗಬೇಡ್ರಿ. ನಂಬಿಕೆಯ ಆಯುಧವನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಿ ಮುನ್ನುಗ್ಗಿ, ನಿಶ್ಚಯವಾಗಿ ನಿಮಗೆ ಜಯ ಸಿಗ್ತದೆ. ಸತ್ಯವೇದದಲ್ಲಿ ಕೂಡ ನಾವು ನೋಡುವಾಗ, ಓ ಸ್ತೋತ್ರ, ಯೋಬನು ಒಬ್ಬ ಒಳ್ಳೆ ಭಕ್ತ, ಸನ್ಮಾರ್ಗಿ, ದೇವರಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆಯುವವನು. ಆದರೆ ಇಷ್ಟೆಲ್ಲ ಸಾಕ್ಷಿ ಹೊಂದಿದರೂ ಕೂಡ ಯೋಬನ ನಂಬಿಕೆಯನ್ನು ಪರೀಕ್ಷಿಸಲು ಸೈತಾನನು ದೇವರಿಂದ ಅಪ್ಪಣೆ ಪಡ್ಕೊಂಡು ಅವನ ಮಕ್ಕಳನ್ನು, ಆಸ್ತಿ, ಕುರಿ, ದನಗಳು, ಕತ್ತೆ ಎಲ್ಲವನ್ನ ಒಂದೇ ದಿವಸದಲ್ಲಿ ನಾಶ ಮಾಡಿಬಿಟ್ಟ. ಇಂಥ ಪರಿಸ್ಥಿತಿಯಲ್ಲಿ ಯೋಬನು ಏನು ಮಾಡಿದನ್ರಿ? ಅವನು ಅಚಲವಾಗಿ ದೇವರನ್ನ ದೃಢವಾಗಿ ಹಿಡ್ಕೊಂಡಿದ್ದ. ನನ್ನ ದೇವರು ಜೀವಿಸುತ್ತಾ ಇದ್ದಾರೆ, ನನ್ನ ಪರಿಸ್ಥಿತಿಗಳನ್ನು ಎಲ್ಲವನ್ನ ಮಾರ್ಪಡಿಸಲಿಕ್ಕಿದ್ದಾರೆ, ದೇವರು ಕೊಟ್ಟರು, ದೇವರೇ ತಗೊಂಡ್ರು, ದೇವರಿಗೆ ಸ್ತೋತ್ರ ಎಂಬುದಾಗಿ ಅದರಲ್ಲಿ ಕೂಡ ದೇವರ ನಾಮವನ್ನು ಮಹಿಮೆಪಡಿಸಿದ. ಓ ಸ್ತೋತ್ರ, ಸೈತಾನನಿಗೆ ಸ್ಥಳ ಕೊಡಲಿಲ್ಲ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಸಹ ಸೈತಾನನು ಅನೇಕ ಸಮಯಗಳಲ್ಲಿ ಹಲವು ವಿಧವಾದ ಶೋಧನೆಗಳನ್ನು ತರುವಾಗ, ಕೊಡುವಾಗ ಆ ಶೋಧನೆಗಳನ್ನು ನಾವು ಹೇಗೆ ಓ ಸ್ತೋತ್ರ ಜಯಿಸುತ್ತಾ ಇದ್ದೇವೆ? ಜಯಿಸಲಿಕ್ಕೆ ದೇವರು ನಮಗೆ ನಂಬಿಕೆಯನ್ನು ಕೊಟ್ಟಿದ್ದಾರೆ. ಸೋತು ಹೋಗ್ಬೇಡ್ರಿ, ಇದು ಸಾಧ್ಯನಾ, ಓ ದೇವರು ಇದನ್ನು ಮಾಡ್ತಾರ, ನೋ ನೋ ಹೇಳಬೇಕು. ನನ್ನ ದೇವರು ದೊಡ್ಡವರು, ನನ್ನ ದೇವರು ಅದ್ಭುತಗಳ ದೇವರು, ಅತಿಶಯಗಳ ದೇವರು. ನಾನು ಬಯಸುವುದಕ್ಕಿಂತ, ನಾನು ಯೋಚಿಸುವುದಕ್ಕಿಂತ ಅತ್ಯದ್ಭುತಗಳನ್ನು ಮಾಡುವ ದೇವರು ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ತಾರೆ ಎಂಬುದಾಗಿ ಹೇಳ್ರಿ. ನೋಡ್ರಿ, ಯೋಬನ ನಂಬಿಕೆ ಪರೀಕ್ಷಿಸಲ್ಪಡ್ತು, ಅಬ್ರಹಾಮನ ಜೀವಿತದಲ್ಲಿ ಕೂಡ ನಂಬಿಕೆ ಪರೀಕ್ಷಿಸಲ್ಪಡ್ತು, ಜಾರ್ಜ್ ಮುಲ್ಲರ್ ಅವರ ಜೀವನದಲ್ಲಿ ಕೂಡ ನಂಬಿಕೆ ಪರೀಕ್ಷಿಸಲ್ಪಡ್ತು. ನಿಮ್ಮ ಜೀವಿತದಲ್ಲಿ ಕೂಡ ನಂಬಿಕೆ ಪರೀಕ್ಷಿಸಲ್ಪಡುವಾಗ ಸೋತು ಹೋಗಬೇಡ್ರಿ, ದೇವರನ್ನ ಗಟ್ಟಿ ಹಾಗೆ ಹಿಡ್ಕೊಳ್ರಿ, ನಂಬಿಕೆಯಿಂದ ಎದುರಿಸ್ರಿ. ನಿಶ್ಚಯವಾಗಿ ಕರ್ತನು ನಿಮ್ಮ ಜೀವಿತದಲ್ಲಿ ಅತ್ಯುನ್ನತವಾದ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡುವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಕರ್ತನೇ, ನನಗೆ ನಿನ್ನ ಕೃಪೆ ಕೊಡ್ರಪ್ಪ. ಅನೇಕ ಸಾರಿ ನಾನು ಸೋತು ಬಿಡುತ್ತೇನೆ, ಅನೇಕ ಸಾರಿ ದೇವ್ರೇ ನಾನು ಓ ಸ್ತೋತ್ರ ಇದು ಯಾಕೆ ಹೀಗೆ ಹಾಗೆ ಎಂಬುದಾಗಿ ಯೋಚಿಸುವುದುಂಟು. ನಾವು ನಿಮ್ಮ ಮೇಲೆ ಆತ್ಕೊಳ್ತೇವೆ, ನಾವು ನಿಮ್ಮನ್ನು ನಂಬಿದ್ದೇವಪ್ಪ. ದೇವರೇ, ನಿನ್ನನ್ನು ನಂಬಿ ಬಂದ ಜನರನ್ನು ನೀನು ಕೈ ಬಿಡುವ ದೇವರೇ ಅಲ್ಲಪ್ಪ. ಹಾಲೆಲೂಯ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದಂಥ ಸಮಯದಲ್ಲಿ ನಿಮ್ಮ ಪಾದ ಸಮ್ಮುಖದಲ್ಲಿ ನಾವು ಬಂದಿದ್ದೇವೆ. ನೀನು ಒಳ್ಳೆ ದೇವರು ಸ್ವಾಮಿ. ಕರ್ತನೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು ಅಪ್ಪ ದೇವರೇ, ನಿನ್ನ ಮಾತುಗಳು ಸತ್ಯವಾದಗಳು, ನಂಬಿಗಸ್ತನು ಸ್ವಾಮಿ. ನಮ್ಮನ್ನು ನಡೆಸಲು ನೀನು ಶಕ್ತನಪ್ಪ. ಈ ದಿನ ಕೂಡ ಅಗತ್ಯತೆಯ ಮಧ್ಯದಲ್ಲಿ, ಸಾಲದ ಮಧ್ಯದಲ್ಲಿ, ಕೊರತೆಯ ಮಧ್ಯದಲ್ಲಿ ಇರುವ ಜನರನ್ನು ಮುಟ್ರಿ, ಅವರ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ ದೇವರೇ. ನಂಬಿಕೆಯಿಂದ ಎಲ್ಲವನ್ನು ಎದುರುಗೊಳ್ಳುವಂತೆ, ಸೋತು ಹೋಗದೆ ದೇವರಿಂದ ಅದ್ಭುತ ಪಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬರಿಗೆ ಸಹಾಯ ಮಾಡಿರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಂಬಿಕೆಯಿಂದ ಮುನ್ನುಗ್ಗ್ರಿ. ಓ ಸ್ತೋತ್ರ. ಪರೀಕ್ಷೆಯ ಸಮಯ ಬರುವಾಗ, ಶೋಧನೆಗಳ ಸಮಯ ಬರುವಾಗ ಸೋತು ಹೋಗಬೇಡ್ರಿ. ದೇವರು ತಾನೇ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.